ನಮಸ್ಕಾರ ಸ್ನೇಹಿತರೆ, ಶ್ರೀಗಂಧ ಸೌರಭ ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಕೆಲವು ವಾರಗಳ ಹಿಂದೆ ಬಂಡೀಪುರ ರಸ್ತೆಯಲ್ಲಿ ಪ್ರಯಾಣಿಕನೊಬ್ಬ ಆನೆ ಜೊತೆ ಸೆಲ್ಫಿ ತೆಗೆದುಕೊಳ್ಳಲು ಹೋಗಿ ಆತನನ್ನು ಆನೆ ಅಟ್ಟಾಡಿಸಿಕೊಂಡು ಬಂದಿತು. ಹಣೆಬರಹ ಚೆನ್ನಾಗಿತ್ತು, ಅವರು ಬಚಾವಾದರು. ಅದಾದ ನಂತರ ಕೆಲವು ದಿನಗಳ ಹಿಂದೆ ಮತ್ತೊಂದು ಘಟನೆ ನಡೆಯಿತು. ಜನರಿಂದ ತರಕಾರಿ ರಾಜ ಎಂದೇ ಕರೆಯಿಸಿಕೊಳ್ಳುವ ಕಾಡಾನೆಯೊಂದು ರಸ್ತೆಯಲ್ಲಿ ದಾಂಧಲೆ ನಡೆಸಿತ್ತು. ಕಬ್ಬು ತರಕಾರಿಗಳನ್ನು ತಿನ್ನುವ ಸಲುವಾಗಿ ಅವನ್ನು ಕಸಿದುಕೊಳ್ಳಲು ಲಾರಿ, ಗೂಡ್ಸ್ ಆಟೋಗಳಿಗೆ ಅಡ್ಡ ನಿಂತು ರಸ್ತೆ ಸಂಚಾರಕ್ಕೆ ಅಡ್ಡಿಪಡಿಸಿ ಪ್ರಯಾಣಿಕರಲ್ಲಿ ಭಯ ಹುಟ್ಟಿಸಿತು. ಇದೇ ರೀತಿ ಕೇರಳದಲ್ಲಿ ಅದ್ಭುತ ಪ್ರಾಕೃತಿಕ ಸೌಂದರ್ಯ ಹೊಂದಿರುವ ಮುನ್ನಾರ್ ಪ್ರದೇಶದಲ್ಲಿ ಭೀಮಕಾಯದ ಒಂದು ಆನೆ ಇದೆ. ಆದರೆ ಇದು ಬೇರೆ ಆನೆಗಳಿಗೆ ಹೋಲಿಸಿದರೆ ಸ್ವಲ್ಪ ಡಿಫರೆಂಟ್. ಅಲ್ಲಿನ ಸ್ಥಳೀಯರು ಹಾಗೂ ಅರಣ್ಯ ಸಿಬ್ಬಂದಿಯವರು ಪ್ರೀತಿಯಿಂದ ಇದನ್ನು ಪಡೆಯಪ್ಪ ಎಂದೇ ಕರೆಯುತ್ತಾರೆ. ಈಗ ಈ ಆನೆಯ ವಿಚಾರ ಪ್ರಸ್ತಾಪ ಮಾಡಲು ಕಾರಣವಿದೆ. ಇದು ಆಗಾಗ ಕಾಡಿನಿಂದ ಮುನ್ನಾರ್ಗೆ ಬಂದು ಅಂಗಡಿಗಳಿಗೆ ನುಗ್ಗಿ ಹಣ್ಣು ಹಂಪಲುಗಳನ್ನು ತಿಂದು ಮತ್ತೆ ಕಾಡಿಗೆ ಹೋಗುತ್ತದೆ. ಇದು ಮುನ್ನಾರ್ನ ಜನರಿಗೆ ಹಾಗೂ ತುಂಟ ಪಡೆಯಪ್ಪನಿಗೆ ಸರ್ವೇ ಸಾಮಾನ್ಯ ವಿಚಾರ. ಕೆಲವೊಮ್ಮೆ ಈ ರೀತಿಯ ಘಟನೆಗಳಿಂದಾಗಿ ದೊಡ್ಡ ಪ್ರಮಾಣದಲ್ಲಿ ನಷ್ಟ ಉಂಟಾದಾಗ ಅರಣ್ಯ ಸಿಬ್ಬಂದಿಯನ್ನು ದೂರುವುದು ಸಹಜ. ಆದರೆ ಕೆಲವೊಮ್ಮೆ ಇಂತಹ ಘಟನೆಗಳಿಗೆ ಜನರು ಕೂಡ ಪರೋಕ್ಷವಾಗಿ ಕಾರಣವಾಗುತ್ತಾರೆ. ನಮಗೆಲ್ಲ ತಿಳಿದಿರುವ ಹಾಗೆ ವನ್ಯಜೀವಿಗಳಿಗೆ ಕಾಡಿನಲ್ಲಿ ಸಿಗುವ ಆಹಾರವೇ ಶ್ರೇಷ್ಠ. ಕಾಡಿನಲ್ಲಿ ಸಿಗುವ ತನ್ನ ಪಾಲಿನ ಆಹಾರವನ್ನು ತಿಂದು ತಮ್ಮ ಪಾಡಿಗೆ ತಾವು ಹಾಯಾಗಿರುವ ವನ್ಯಜೀವಿಗಳಿಗೆ ಕಾಡಿನ ನಡುವೆ ಇರುವ ರಸ್ತೆಗಳಲ್ಲಿ ವಾಹನ ಚಲಾಯಿಸುವ ಕೆಲವು ಚಾಲಕರು ಹಾಗೂ ಪ್ರಯಾಣಿಕರು ತಮ್ಮ ಉದಾರ ಮನಸ್ಸಿನಿಂದ ವನ್ಯಜೀವಿಗಳಿಗೆ ಆಹಾರ ಪದಾರ್ಥಗಳನ್ನು ನೀಡಬಾರದೆಂಬ ನಿಯಮಗಳನ್ನು ಗಾಳಿಗೆ ತೂರಿ ಕಬ್ಬು, ತರಕಾರಿ, ಇತರೆ ಆಹಾರ ಪದಾರ್ಥಗಳನ್ನು ಅವುಗಳಿಗೆ ನೀಡಿ ಅಭ್ಯಾಸ ಮಾಡಿರುವುದರಿಂದ ಕಾಡಿನಲ್ಲಿ ತಮ್ಮ ಮೇವು ಹುಡುಕಬೇಕಾದ ಆನೆಯು ಆಹಾರಕ್ಕಾಗಿ ರಸ್ತೆ ಬದಿಯಲ್ಲಿ ಬಂದು ನಿಲ್ಲುವ ಹಾಗೆ ಮಾಡಿದ್ದೇವೆ. ಮುಂದುವರೆದು ಕೆಲವರಂತೂ ಅವುಗಳು ಆಹಾರ ಸೇವಿಸುವಾಗ ಹಾಗೂ ನಿಂತಿರುವಾಗ ಪ್ರಾಣಾಪಾಯವನ್ನು ಲೆಕ್ಕಿಸದೆ ಸೆಲ್ಫಿ ತೆಗೆದುಕೊಳ್ಳಲು ಹೋಗಿ ಅವುಗಳನ್ನು ಕೆರಳಿಸಿ ದಾಳಿ ಮಾಡಿರುವಂತಹ ಪ್ರಸಂಗಗಳು ಇವೆ. ಇನ್ನು ಕೆಲವರು ಜಾಲತಾಣಗಳ ಲೈಕ್ಸ್ ಮತ್ತು ಕಾಮೆಂಟ್ಗಳಿಗಾಗಿ, ಮತ್ತೆ ಕೆಲವರು ಪ್ರಾಮಾಣಿಕವಾಗಿ ಅರಿವಿಲ್ಲದೆ ಮಂಗಗಳು, ನವಿಲು ಮುಂತಾದ ವನ್ಯಜೀವಿಗಳಿಗೆ ಹಣ್ಣು, ಬಿಸ್ಕೆಟ್ ಮತ್ತು ಕಡಲೆಪುರಿಯಂತಹ ತಿಂಡಿಗಳನ್ನು ನೀಡಿ ಅದನ್ನು ವಿಡಿಯೋ ಮಾಡಿ ಜಾಲತಾಣಗಳಲ್ಲಿ ಹಾಕುತ್ತಾರೆ. ಅದಕ್ಕೆ ಒಂದಷ್ಟು ಲೈಕ್ಗಳು ಮತ್ತು ಒಳ್ಳೆಯ ಕಮೆಂಟ್ಗಳು ಬರುವುದು ಸಹಜ. ಇದರಿಂದ ಪ್ರೇರಿತರಾದ ಒಂದಷ್ಟು ಜನ ಇದೇ ಕಾರ್ಯವನ್ನು ಮುಂದುವರೆಸುತ್ತಾರೆ. ಇದರಿಂದಾಗುವ ಪರಿಣಾಮವೆಂದರೆ ವನ್ಯಜೀವಿಗಳ ಆರೋಗ್ಯದಲ್ಲಿ ವ್ಯತ್ಯಾಸವಾಗಬಹುದು ಹಾಗೂ ಮನುಷ್ಯರಿರುವ ಪ್ರದೇಶಗಳಿಗೆ ವನ್ಯಜೀವಿಗಳು ಆಹಾರ ಹುಡುಕಿಕೊಂಡು ಬಂದಾಗ ಪ್ರಾಣಹಾನಿಗಳು ಸಂಭವಿಸಬಹುದು. ಆಗ ಪ್ರಾಣಹಾನಿ ಮಾಡಿದ ಆನೆಯನ್ನು ಹಿಡಿಯಲು ಅರಣ್ಯ ಇಲಾಖೆಯವರು ಮುಂದಾಗುತ್ತಾರೆ. ಕೊನೆಗೆ ಹಿಡಿದು ತಂದು ಆನೆಯ ಶಿಬಿರದಲ್ಲಿ ಬಿಡುತ್ತಾರೆ. ಕಾಡಿನಲ್ಲಿ ಹಾಯಾಗಿ ಇದ್ದ ಆನೆ ಶಿಬಿರದಲ್ಲಿ ಜೀವನ ಪರ್ಯಂತ ಮನುಷ್ಯ ಹೇಳಿದ ಹಾಗೆ ಕೇಳಿಕೊಂಡು ಇರಬೇಕಾಗುತ್ತದೆ. ಆದುದರಿಂದ ಎಲ್ಲೆಂದರಲ್ಲಿ ವನ್ಯಜೀವಿಗಳಿಗೆ ಆಹಾರ ನೀಡುವುದಕ್ಕೆ ಕಡಿವಾಣ ಹಾಕಬೇಕಾಗಿದೆ. ಇದರಿಂದ ವನ್ಯಜೀವಿ ಹಾಗೂ ಮಾನವ ಇಬ್ಬರಿಗೂ ಒಳ್ಳೆಯದು. ವನ್ಯಜೀವಿಗಳು ಹಾಗೂ ಅವುಗಳ ಆವಾಸ ಸ್ಥಾನವನ್ನು ರಕ್ಷಿಸುವುದು ನಮ್ಮೆಲ್ಲರ ಹೊಣೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.